ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಶ್ರೀ ಗುರುಭ್ಯೋ ನಮಃ. ವಾಗರ್ತಾವಿ ಸಂಪರ್ತೋ ವಾಗರ್ತಃ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರ. ನಂಜನಗೂಡಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯವರ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ನಾಲ್ಕು ಸೋಮವಾರಗಳಲ್ಲೂ ಕೂಡ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರಿಗೆ ಬೆಳಗಿನ ಜಾವ ಐದು ಗಂಟೆಗೆ ಉಷುಕಾಲದಲ್ಲಿ ಕ್ಷೀರಾಭಿಷೇಕ, ಫಲಪಂಚಾಮೃತಾಭಿಷೇಕ ಹಾಗೂ ಮಹನ್ಯಾಸಪೂರ್ವಕವಾಗಿ ರುದ್ರಾಭಿಷೇಕ ನೆರವೇರಿಸಲಾಗುತ್ತೆ. ನಂತರ ಶಿವಸಹಸ್ರನಾಮ, ರುದ್ರ ತ್ರಿಶತಿಯೊಂದಿಗೆ ಮಹಾಮಂಗಳಾರತಿಯೊಂದಿಗೆ ಉಷುಕಾಲ ಪೂಜೆ ಆದ ನಂತರ ಪ್ರಾತಃಕಾಲ ಪೂಜೆ, ನಿತ್ಯೋತ್ಸವ, ಸಂಗಮಕಾಲ ಪೂಜೆ ಹಾಗೂ ಮಾಧ್ಯಾಹ್ನಕಾಲ ಪೂಜೆಯೊಂದಿಗೆ ಬೆಳಗಿನ ಪೂಜಾ ಕೈಂಕರ್ಯಗಳು ಸಮಾಪ್ತಿ ಆಗ್ತದೆ. ಹಾಗೂ ಸಂಜೆ ಐದು ಗಂಟೆಗೆ ಪ್ರದೋಷಕಾಲ ಪೂಜೆ, ದೀಪಾರಾಧನೆ ಹಾಗೂ ನಿತ್ಯೋತ್ಸವ, ರಾತ್ರಿ ಎಂಟು ಗಂಟೆಗೆ ಏಕಾಂತಕಾಲ ಪೂಜೆ ಹಾಗೂ ರಾತ್ರಿ ಎಂಟೂವರೆ ಗಂಟೆಗೆ ದೇವಸ್ಥಾನವನ್ನು ಮೊಹರು ಮಾಡಲಾಗ್ತದೆ. ಕಾರ್ತಿಕ ಮಾಸದ ಅಂಗವಾಗಿ ನಾಲ್ಕು ಸೋಮವಾರಗಳಲ್ಲೂ ಕೂಡ ಬೆಳಗ್ಗೆ ನಾಲ್ಕೂವರೆ ಗಂಟೆಗೆ ದೇವಸ್ಥಾನ ಬಾಗಿಲು ತೆಗೆದು ರಾತ್ರಿ ಎಂಟೂವರೆ ಒಂಬತ್ತು ಗಂಟೆವರೆಗೂ ದೇವಸ್ಥಾನ ಬಾಗಿಲು ತೆಗೆದಿರ್ತದೆ. ಇನ್ನೊಂದೇನಪ್ಪ ವಿಶೇಷ ಅಂತಂದರೆ, ಕಾರ್ತಿಕ ಮಾಸದಲ್ಲಿ ತಮಗೆಲ್ಲ ತಿಳಿದಿರತಕ್ಕಂಥಂಗೆ ದೀಪಕ್ಕೆ ಪ್ರಧಾನವಾಗಿ ಶಾಸ್ತ್ರದಲ್ಲಿ ಉಕ್ತವಾಗಿದೆ. ಆ ದಿವಸ ನಿಮಿಷ ಈಶ್ವರನನ್ನು ಪ್ರಾರ್ಥನೆಯನ್ನು ಮಾಡಿ, ಆರಾಧನೆ ಮಾಡಿ ದೀಪವನ್ನು ಹಚ್ಚುವುದರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತೇಳಿ ಕಾರ್ತಿಕ ಮಾಸದ ಫಲದಲ್ಲಿ ಬಂದಿದೆ. ಹಾಗಾಗಿ ಅದೇ ರೀತಿಯಾಗಿ ಕೂಡ ನಾಲ್ಕು ಸೋಮವಾರಗಳು ಹಾಗೂ ಕಾರ್ತಿಕ ಮಾಸ ಪೂರ್ತಿ ಕೂಡ ಈಶ್ವರಕ್ಕೆ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರಿಗೆ ವಿಶೇಷವಾಗಿ ಪೂಜಾ ಕೈಂಕರ್ಯಗಳು ಜರುಗುತ್ತದೆ. ನಾಗಚಂದ್ರ ದೀಕ್ಷಿತರು, ಪ್ರಧಾನ ಅರ್ಚಕರು, ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ, ನಂಜನಗೂಡು.